Happy birthday.
Ajju's more bedroom ಮನೆಯಾಗಿ ಉಂಟು.
Where is
ಪರದೇಸಿ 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 ಅವರ ಲೈಫ್ ಇಷ್ಟ ಅಲ್ಲ. ನಮ್ಮ ಟೊಪೋಗ್ರಫಿ ಮ್ಯಾನೇಜರ್ ಇಲ್ಲ, ಹೋಗಿದ್ದಾರೆ ಬೊಂಬೈಗೆ. ನಮಸ್ಕಾರ ಎಲ್ಲರಿಗೂ, ನನ್ನ ಹೆಸರು Sharon Kunder. Welcome back to my channel. Uncle ಹೊರಟಿದ್ದಾರೆ. ಇಲ್ಲಿ ಅಂಕಲ್ ನೋಡಿ.
Fingers, no, even the fish to eat your
ನಾಳೆ ಅಂಕಲ್ದು ಬರ್ಡೇ, ಅವರಿಗೆ ಗೊತ್ತಿಲ್ಲ. ನಾವೊಂದು ಸರ್ಪ್ರೈಸ್ ಸೆಲೆಬ್ರೇಷನ್ ಮಾಡ್ತಿದ್ದೇವೆ. ಒಂದು ಕೇಕ್ ತಂದಿದ್ದೇವೆ, ಅವರಿಗೆ ಕೇಕ್ ಕಟ್ಟಿಂಗ್ ಮಾಡಿಸುವ ಅಂತೇಳಿ ಹೋಗುವ ಮುಂಚೆ. To you, dear Ajjus, happy birthday to you. May the good
God bless you. May the good God bless you.
May the
good God bless you and keep you. Happy birthday.
Ajjus.
Yeah, you are.
Come on, ಆಯ್ತಲ್ಲ ಕಡಿ.
Happy birthday to you. Happy birthday.
More ಎಲ್ಲ.
Happy birthday to you. Happy birthday to you. Happy birthday to Uncle.
Happy birthday to you. May the good God bless you. May the good God bless you. May the good God bless you. ತಿನ್ನು.
And keep Happy birthday to
Chocolate cake. To you. La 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 la. ಲೈಫಲ್ಲಿ ನಾವು ಎಷ್ಟು ಸಂಪಾದನೆ ಮಾಡಿದೆವು ಅದು ಇಂಪಾರ್ಟೆಂಟ್, ಬಟ್ ಅಷ್ಟೇನು ಇಂಪಾರ್ಟೆಂಟ್ ಅಲ್ಲ. ಲೈಫಲ್ಲಿ ಎಷ್ಟು ಜನರ ಪ್ರೀತಿ ಸಂಪಾದಿಸ್ತೇವೆ ಅದು ಇಂಪಾರ್ಟೆಂಟ್ ಅಲ್ಲ. ಸೊ ಅಂಕಲ್ ನಮ್ಮ ಫ್ರೆಂಡ್ಸ್ದು ಸಹ ಪ್ರೀತಿಯನ್ನು ಸಂಪಾದಿಸಿದ್ದಾರೆ. ಅದಕ್ಕೆ ಅವರ ಸ್ಪೆಷಲ್ ಡೇಗೆ ನಮ್ಮ ಫ್ರೆಂಡ್ಸ್ನು ಬಂದಿದ್ದಾರೆ ಅವರಿಗೆ ವಿಶ್ ಮಾಡಲಿಕ್ಕೆ. ನನ್ನ ಅಂಕಲ್ನ ಪರ್ಸ್ನಾಲಿಟಿನೇ ಹೀಗೆ, ಲವ್ಡ್ ಬೈ ಆಲ್ ಅಂತೇಳಿ ಹೇಳ್ತಾರಲ್ಲ, ನನ್ನ ಅಂಕಲ್ ಒಂದು ಪರ್ಫೆಕ್ಟ್ ಎಕ್ಸಾಂಪಲ್. ಅದಕ್ಕೆ ಇವರು ನನ್ನ ಫೇವ್ರೆಟ್ ಅಂಕಲ್. ಅಂಕಲ್ ಹೋಗುದ್ರಿಂದ ಎಲ್ಲ ಮೋಡ ಕವಿದ ವಾತಾವರಣ ಮನೆಯಲ್ಲಿ. ಇವಳಿಗೆ ಕೇಕ್ ತಿನ್ನಲಿಕ್ಕೆ ಟೈಮ್ ಸಿಗ್ಲಿಲ್ಲ ಮನೆಯಲ್ಲಿ, ಅದಕ್ಕೆ ಲಿಫ್ಟಲ್ಲಿ ಕೇಕ್ ತಗೊಂಡು ಬಂದಿದ್ದಾಳೆ. ಇನ್ನು ಏರ್ಪೋರ್ಟಿಗೆ ಹೋಗುವಾಗ ತಿಂತ ತಿಂತ ಹೋಗ್ತೇನೆ ಅಂತೇಳಿ. ಈ ಚೆಂದ ಬೇಜಾರ್ ಸಹ, ಈ ಚೆಂದ ಕೇಕ್ ಅಂತ ಬಿಡ್ಲಿಕ್ಕೆ ಬೇಡ ಅವಳಿಗೆ. ಅಂಕಲ್ದು ಬ್ಯಾಗ್ ಎಲ್ಲ ಪ್ಯಾಕ್ ಮಾಡಿ ಈಗ ನಾವು ಗಾಡಿಗೆ ಹೋಗ್ತಾ ಇದ್ದೇವೆ. ಟೈಮ್ ಆಯಿತು, ಬೇಗನೆ ಇನ್ನು ಏರ್ಪೋರ್ಟಿಗೆ ಹೋಗಬೇಕು.
ನಮ್ಮ ಲೈಫ್ ಜರ್ನಿಯಲ್ಲಿ ತುಂಬ ಜನ ಬರ್ತಾರೆ, ತುಂಬ ಜನ ಹೋಗ್ತಾರೆ. ಆದರೆ ಕೆಲವು ಜನರು ಕಾನ್ಸ್ಟೆಂಟ್, ಅಂದರೆ ಯಾವಾಗಲೂ ಈ ಲೈಫ್ ಜರ್ನಿಯಲ್ಲಿ ಇರ್ತಾರೆ. ನನ್ನ ಲೈಫಲ್ಲಿ ತುಂಬ ಕಮ್ಮಿ ಜನರು ಹೀಗಿರುವುದು. ಅದರಲ್ಲಿ ಒಂದು ಅಂಕಲ್. ಅನ್ಕಂಡೀಷ್ನಲ್ ಲವ್ ಅಂತ ಹೇಳ್ತಾರಲ್ಲ, as an uncle, as a mentor ಅವರು ನನಗೆ ಕೊಡುವ ಪ್ರೀತಿ ಉಂಟಲ್ಲ, ಅದು ಅನ್ಕಂಡೀಷ್ನಲ್. ಅಂಕಲನ್ನು ನಾವು ಮೂರು ತಾಸು ಮುಂಚೆಯೇ ಬಿಡ್ತಿದ್ದೇವೆ. ಅವರು ಟ್ಯಾಕ್ಸ್ ಕ್ಲೇಮ್ ಮಾಡ್ತಿದ್ದಾರೆ, ವ್ಯಾಟ್ ಕ್ಲೇಮ್ ಮಾಡ್ಬೋದು ಆಯ್ತಾ. ನೀವು ಮಿನಿ ವಿಸಿಟ್ ವೀಸಾದಲ್ಲಿ ಯು ಎ ಇಗೆ ಬಂದರೆ ಎಲ್ಲ ಬಿಲ್ಸ್ ಇಡಿ ಹಾಗೂ ಬಿಲ್ಲಿಂಗ್ ಮಾಡುವಾಗ ಅವ್ರಿಗೆ ಹೇಳಿ ನನಗೆ ಟ್ಯಾಕ್ಸ್ ಕ್ಲೇಮ್ ಮಾಡಲಿಕ್ಕೆ ಬೇಕು ಅಂತೇಳಿ. ಆಗ ಅವರು ಸೀಲ್ ಹೊಡಿತಾರೆ ಅದಕ್ಕೆ. ಅದನ್ನು ಎಲ್ಲ ರಿಸಿಪ್ಟ್ಸನ್ನು ನೀವು ಇಟ್ಟು ಏರ್ಪೋರ್ಟಲ್ಲಿ ಒಂದು ಕೌಂಟರ್ ಇರ್ತದೆ, ಟ್ಯಾಕ್ಸ್ ಕೌಂಟರ್ ಅಂತೇಳಿ, ಅಲ್ಲಿ ನೀವು ಕ್ಲೇಮ್ ಮಾಡ್ಬೋದು. ಫೈವ್ ಪರ್ಸೆಂಟ್ ವ್ಯಾಟ್ ವಾಪಸ್ ಕೊಡ್ತಾರೆ ನಿಮಗೆ. ಏರ್ಪೋರ್ಟ್ ಮುಟ್ಟಿದೆವು, ಇದು ಬಟನ್ ಒತ್ತಿದ್ರೆ ರಿಸಿಪ್ಟ್ ಬರ್ತದೆ ಆಯ್ತಾ. ಈ ರಿಸಿಪ್ಟ್ ಅನ್ನು ತೆಗೆದು ಇಡಬೇಕು. ಎಷ್ಟು ಹೊತ್ತು ಏರ್ಪೋರ್ಟ್ ಅಲ್ಲಿ ಇರ್ತೇವೆ ಅದರ ಬೇಸಿಸ್ ಅಲ್ಲಿ ಅವರು ಅಮೌಂಟ್ ಚಾರ್ಜ್ ಮಾಡ್ತಾರೆ. ಎಷ್ಟು ಚಿಕ್ಕ ಲಿಫ್ಟ್ ನೋಡಿ, ತುಂಬಾ ಚಿಕ್ಕ ಬೆಡ್ರೂಮ್ ಮನೆಯಾಗೆ ಉಂಟು. ಇವಳಂತೂ ಇಡೀ ದಿನ ಅಂಕಲ್ದು ಹಿಂದೆವೇ, ನನ್ನ ಹಾಗೆ ನಾನು ಸಹ ಚಿಕ್ಕ ಇರುವಾಗ ಹೀಗೆ ಇದ್ದೆ.
ರಿಟರ್ನ್ ಬರ್ತಾನೆ, ಬೋರ್ಡಿಂಗ್ ತಗೊಳ್ಳಿ ಬರ್ತಾನೆ.
ಓಕೆ ಓಕೆ.
ಹೋಗು ಹೋಗು. ಬೋರ್ಡಿಂಗ್ ತಗೊಳ್ಳಿ ಬರ್ತಾನೆ.
ತುಂಬ ರಶ್ ಇದ್ದ ಕಾರಣ ಎಲ್ಲರನ್ನು ಸಹ ಒಳಗೆ ಹೋಗ್ಲಿಕ್ಕೆ ಬಿಡ್ತಿರ್ಲಿಲ್ಲ. ಸೊ ಅಂಕಲ್ ಬ್ಯಾಗೇಜ್ ಎಲ್ಲ ಕೊಂಡೋಗಿ ವೇಟ್ ಎಲ್ಲ ಚೆಕ್ ಮಾಡಿದ್ರು. ಸೊ ಖುಷಿಯಲ್ಲಿ ಬಂದರು, ವೇಟ್ ಎಲ್ಲ ಕರೆಕ್ಟ್ ಇತ್ತು, ಏನು ಎಕ್ಸ್ಟ್ರಾ ಲಗೇಜು ಟೆನ್ಷನ್ ಇಲ್ಲ.
ನೆನಪೆಂದರೆ ಮಳೆ ಬಿಲ್ಲ ಛಾಯೆ, ನನ್ನೆದೆಯ ಬಾಂದಳದಿಯೋ, ನನ್ನೆದೆಯ ಬಾಂದಳದಿ ಚಿತ್ತಾರ ಬರೆದವಳೆ, ಸುತ್ತೇಳು ಲೋಕದಲ್ಲಿ ಮತ್ತೆಲ್ಲೂ ಸಿಗದವಳೆ, ನನ್ನೊಳಗೆ ಹಾಡಾಗಿ ಹರಿದವಳೆ. ನೂರು ಜನ್ಮಕ್ಕೂ ನೂರಾರು ಜನ್ಮಕ್ಕೂ, ನೂರು ಜನ್ಮಕ್ಕೂ ನೂರಾರು ಜನ್ಮಕ್ಕೂ ಒಲವಾದಾರೆ.
ಫ್ಲೈಯಿಂಗ್ ಕಿಸ್ ಕೊಡು, ಫ್ಲೈಯಿಂಗ್ ಕಿಸ್.
ಬಾರುವೆ.
You cannot go ಬಾಬಾ, ಆಗುದಿಲ್ಲ ಹೋಗ್ಲಿಕ್ಕೆ. ಅಜ್ಜಿ ಸೋತ್ರು ಮಗ. ಮಕ್ಕಳು ತುಂಬ ಇನ್ನೋಸೆಂಟ್ ಅಲ್ಲ, ತಂದೆ ತಾಯಿ ಕೂಗುದ್ ನೋಡುವಾಗ ಫೀಲ್ ಆಯ್ತೇನಾ ಕಿಯಾರನ್ಗೂ. ಸೊ ತುಂಬಾನೇ ಸಮಾಧಾನ ಮಾಡ್ತಾ ಇದ್ಲು ನಂಗೆ.
ನನ್ನಲ್ಲಿ ಇಂದು ಮನಸಾರೆ ಮನಸೋತಿದೆ.
ಪರದೇಸಿ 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 ಅವರ ಲೈಫ್ ಇಷ್ಟ ಅಲ್ಲ. ಎವ್ರಿ ಇಯರ್ ವೆಕೇಶನ್ಗೆ ಬರುವಾಗ ಖುಷಿ, ಹೋಗುವಾಗ ಬೇಜಾರು. ಇದೆಲ್ಲ ಕಾಮನ್ ಅಲ್ಲ, ಯಾಕೆ ಕೂಗುದಂತ ಕೇಳ್ತೀರಾ? ಎಂತ ಮಾಡುದು, ಜೀವವೇ ಹಾಗೆ. ನನ್ನ ಮುಖ ನೋಡಿ ಕಿಯಾರ, ನೀನಿನ್ನು ಎಚ್ಚರ ಇರ್ಬೇಡ, ಮಲಗಿಬಿಡು, ಅಲ್ಲೇ ಮಲಗಿಬಿಡು ಅಂತೇಳಿ ನನಗೆ ಮಲಗಿಸ್ಲಿಕ್ಕೆ ರಾಗ ಹಾಡ್ತಾ ಇದ್ದಾಳೆ. ಊರುದು ಟ್ವೆಲ್ವ್ ಆಯ್ತು, ಇನ್ನು ಅಂಕಲ್ಗೆ ಕಾಲ್ ಮಾಡಿ ವಿಶ್ ಮಾಡುದು.
You.
Happy birthday to you.
Happy birthday to you, dear Ajjus.
Happy birthday, happy
Happy birthday, my Ajus.
Happy birthday to you. My Ajjus galla.
Your juice.
May the good God bless you.
You.
May you have
May the good God bless you. May the good God bless you, dear uncle. Happy birthday to you.
happy birthday.
Happy birthday, uncle. God bless you.
Happy birthday, uncle.
All good better happiness.
God bless.
Petrol fill ಮಾಡಲಿಕ್ಕೆ ಬಂದೇವೆ.
Petrol, petrol, petrol.
ಇಲ್ಲಿ ಅವರು ಕ್ಲೀನ್ ಮಾಡ್ತಾ ಇದ್ದಾರೆ. Yeah, you should say thank you. ಆಯ್ತಾ? ಎಂತ ಹೇಳ್ಬೇಕು ಹೇಳಿ.
Thank you. Thank you.
Thursday ಇವತ್ತು ಕಲರ್ ಕೋಡ್ ಆರೆಂಜ್. ಹೋಗ್ತಿದ್ದೇವೆ ವಿ ಬಿ ಎಸ್ಗೆ.
Yeah, I'm the good video.
ಇವತ್ತು ಅಂಕಲ್ ಇಲ್ಲ, ಖಾಲಿ ನಾವೇ ಮೋರ್ ಸಂಘ ಮೆಂಬರ್ಸ್. ಇದು ಥೀಮ್ ಕಲರ್ ಆರೆಂಜ್. ಇದುವೇ ದೇರಾ ಸಿಟಿ ಸೆಂಟರ್. ಈಗ ಇಲ್ಲಿ ಹೋಗಿ ಸ್ವಲ್ಪ ಟೈಮ್ ಕಳೆಯುವುದಷ್ಟೆ. ಇವತ್ತು ಮೂಡಿಲ್ಲ, ಅಂಕಲ್ ಇಲ್ಲ ಅಲ್ಲ, ಅದಕ್ಕೆ ಇವತ್ತು ಇದೇ ಗತಿ. ಕಣ್ಣೆಲ್ಲ ಬಾತಿದೆ ನಿನ್ನೆ ಕೂಗಿ ಕೂಗಿ. ಒಳ್ಳೆ ಪ್ಯಾಂಡ ಪ್ಯಾಂಡದು ಕಣ್ಣಾಗೆ ಆಗಿದೆ. ಗಾಡಿದೆಲ್ಲ ಫೋಟೋ ತೆಗ್ದೆವು, ಎಲ್ಲಿ ಇಟ್ಟಿದ್ದೇವೆ ಅಂತೇಳಿ. ಮತ್ತೆ ಎಲ್ಲಿ ಇವತ್ತು ಟೋ ನಮ್ಮ ಟೊಪೋಗ್ರಫಿ ಮ್ಯಾನೇಜರ್ ಇಲ್ಲ, ಹೋಗಿದ್ದಾರೆ ಬೊಂಬೈಗೆ. ಸೊ ಅದಕ್ಕೆ ಈಗ ನಾವೇ ಮ್ಯಾನೇಜರ್ಸ್.
ಫೋಟೋ ಎಲ್ಲ ತೆಗ್ದೆ. ದೇರಾ ಸಿಟಿ ಸೆಂಟರ್ಗೆ ಬಂದೇವೆ. ತುಂಬಾನೇ ತುಂಬ ದೊಡ್ಡ, ಎಲ್ಲ ಕಡೆಯಿಂದ ಎಕ್ಸಿಟ್ ಉಂಟು. ಎಲ್ಲ ಕಡೆ ಸೇಮ್ ಟೈಪ್ ಜನರು ಕೂತಿದ್ದಾರೆ. ಎಲ್ಲಿಂದ ಹೊರಗೆ ಬರುದು, ಗಾಡಿಯಲ್ಲಿ ಉಂಟು ಗೊತ್ತಿಲ್ಲ. ಅದಕ್ಕೀಗ ಫೋಟೋ ಸೇಫ್ಟಿಗೆ ಫೋಟೋ ತೆಗೆದಿಟ್ಟಿದ್ದೇನೆ. ಯಾರು ಸಹ ಬರಲಿಲ್ಲ ಮಾಲ್ಗೆ, ನಾವೇ ಫಸ್ಟ್ ಬೋನಿ ಏನ. ಎಲ್ಲ ಪಾರ್ಕಿಂಗ್ ಎಲ್ಲ ಖಾಲಿ ಉಂಟು. ಇಲ್ಲದ್ರೆ ಇಂಥ ಪಾರ್ಕಿಂಗ್ ಸಿಗ್ಬೇಕಾದ್ರೆ ಇಷ್ಟು ಪಾಂತ್ ಬೇಕು. ಇವತ್ತೇನ ಸಿಕ್ಕಿತ್ತು, ಪುಲ್ಯ ಕಾಂಡೆ ಬಂದಿದ್ದೇವಲ್ಲ. ಚೇಂಜಿಂಗ್ ರೂಮ್ ನೋಡಿ, ಡೈಪರ್ ಚೇಂಜಿಂಗ್ ರೂಮ್. ಇದು ಜನರಿಗೆ ಸಹ ಒಂದು ರೂಮ್ ಉಂಟು. ಇದು ಡಿಸೇಬಲ್ಡ್ ಅವರಿಗೆ ಕೈ ಹಿಡಿಲಿಕ್ಕೆ ರೇಲಿಂಗ್ ಎಲ್ಲ ಉಂಟು. ಸ್ಟೋರ್ದವ್ರದ್ದು ಕ್ರಿಸ್ಮಸ್ ಇನ್ನೂ ಸಹ ಮುಗಿಲಿಲ್ಲ. ನೆಕ್ಸ್ಟ್ ಇಯರ್ಗೆ ಇಷ್ಟು ಪಕ್ಕ ಇಟ್ಟು ಬಿಟ್ಟಿದ್ದಾರೆ. ಕ್ರಿಸ್ಮಸ್ ಮುಗಿದು ಮೂರು ತಿಂಗಳಾಯ್ತು, ಆದ್ರೆ ಇವರು ಡೆಕೋರೇಷನ್ ತೆಗೆಯುವ ಮೂಡಲೇ ಇಲ್ಲ. ಇನ್ನು ಸಹ ಡೆಕೋರೇಷನ್, ಕ್ರಿಸ್ಮಸ್ ಡೆಕೋರೇಷನ್ ಮಾಡ್ತಾ ಇದ್ದಾರೆ.
ಕ್ರಿಸ್ಮಸ್ ಮುಗೀತಿಜ್ಜಿ, ಇನ್ನೂ ಸಹ ಕ್ರಿಸ್ಮಸ್ ಆಗಲಿಲ್ಲ ಅವತ್ತು. ಕ್ರಿಸ್ಮಸ್ ಓ ಕ್ರಿಸ್ಮಸ್.
ತುಂಬಾ ಬೇಗ ಬಂದ ಕಾರಣ ಯಾವ ಶಾಪ್ ಸಹ ಓಪನ್ ಆಗ್ಲಿಲ್ಲ. ಅದಕ್ಕೆ ನಾವು ಇಲ್ಲಿಯ ಫುಡ್ ಕೋರ್ಟಿಗೆ ಬಂದಿದ್ದೇವೆ, ಏನಾದ್ರೂ ಸ್ನಾಕ್ಸ್ ತಿನ್ಲಿಕ್ಕೆ. ಆರ್ಡರ್ ಎಲ್ಲ ಆದ ಮೇಲೆ, ಪೇಮೆಂಟ್ ಆದ ಮೇಲೆ ಹೀಗೆ ಒಂದು ಡಿವೈಸ್ ಕೊಟ್ಟು ಕುತ್ಕೊಳ್ಳಿಸ್ತಾರೆ ಆಯ್ತಾ. ಆರ್ಡರ್ ಆದಾಗ ಅದು ಪಿ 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 ಆಗ್ತದೆ, ಹೋಗಿ ಕಲೆಕ್ಟ್ ಮಾಡಿದ್ರೆ ಆಯ್ತು, ಭೋಜನ ರೆಡಿ, ತಂದು ತಿಂದು ಬಿಡ್ಬೋದು.
ಆರ್ಡರ್ ಮಾಡಿದ್ದೇನೆ ಸಮೋಸಾಗೆ ಚಟ್ನಿ ಹಾಗೂ ಸಾಸ್, ಮತ್ತು ಇದು ಸೇವ್ ಪುರಿ. ಬ್ಯಾಟಿಂಗ್ ಮಾಡುವ.
ನಂದು ಮತ್ತೆ ವೀನಕ್ಕದು ಸ್ವಲ್ಪ ವಿ ಟೈಮ್.
ಒಳಗೆ ಚಳಿ ಅಂದರೆ ಚಳಿ, ಹೊರಗೆ ಸೆಕೆ ಅಂದರೆ ಸೆಕೆ. ಓ, ಎಲ್ಲಿ ಹೋಗುದು ಗೊತ್ತಿಲ್ಲ ನಮಗೆ. ಅಷ್ಟು ಚಳಿ ಸಹ ಬೇಡ, ಅಷ್ಟು ಸೆಕೆ ಸಹ ಬೇಡ. ನಮ್ಮಂಥವರು ನಮ್ಮಂಥವ್ರು ಎಲ್ಲಿ ಹೋಗುದು ವಿನಕ? ಸೆಕೆ ಇದ್ರೆ it's hot, ಸೆಕೆ ಇಲ್ಲದ್ರೆ it's cold.
ಚಿಟಿಪಿಟಿಯನ್ನು ಪಿಕಪ್ ಮಾಡಿ ಆಯ್ತು, ಇನ್ನು ವಾಪಸ್ ಸೀದಾ ಮನೆಗೆ. ಬರ್ಡೇಗೆ ವಿಶ್ ಮಾಡ್ಲಿಕ್ಕೆ ರಿಕ್ವೆಸ್ಟ್ ಬಂದಿದೆ. ವಿವಾ ಜಾನಿಕನ ಬರ್ಡೇ, ಟ್ವೆಲ್ತ್ ಬರ್ಡೇ ಏಪ್ರಿಲ್ ಟ್ವೆಂಟಿಯತ್ಗೆ. Happy birthday, God bless you with all good health, wealth and happiness always. April ಏಯ್ಟೀನ್ತಿಗೆ ಅವನೀಶ್ನ birthday. Happy birthday Avanish, God bless you with all good health, wealth and happiness always. Kiara ಹತ್ರ ಹೇಳಿದ್ರು ವಿಶ್ ಮಾಡಿಸ್ಲಿಕ್ಕೆ, ಆದರೆ ಕಿಯಾರ ತುಂಬ ಬ್ಯುಸಿ ಇದ್ದಾಳೆ, ನನಗಿಂತ ತುಂಬ ಬ್ಯುಸಿ ಇದ್ದಾಳೆ, ಅವಳು ಶಾಲೆಗೆ ಹೋಗಿದ್ದಾಳೆ. ಅದರಿಂದಾಗಿ ನಾನೇ ವಿಶ್ ಮಾಡ್ತಿದ್ದೇನೆ. ಈ ವ್ಲಾಗನ್ನು ನಾನು ಇಲ್ಲೇ ಎಂಡ್ ಮಾಡ್ತೇನೆ. ಇಷ್ಟ ಆದರೆ ಲೈಕ್ ಮಾಡಿ, ತುಂಬ ತುಂಬ ಇಷ್ಟ ಆಗಿ ತುಂಬ ಮನಸ್ಸು ಬಂದರೆ ಕಮೆಂಟ್ ಹಾಗೂ ಶೇರ್ ಮಾಡ್ಲಿಕ್ಕಂತೂ ಮರಿಬೇಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗುವಲ್ಲ, ಅಷ್ಟವರೆಗೆ take care, bye bye.
Here we meet once again.